Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಲ್ಲರಿಗೆ ಶರಣು ಶರಣಾರ್ಥಿಗಳು. ಸಂಕೇಶ್ವರ ನಗರದಲ್ಲಿರುವ ಸಂಸ್ಕೃತಿ ಪ್ಲಾಟ್, ದಾನಮ್ಮ ನಗರ್, ಸಂಕೇಶ್ವರ್. ಇಲ್ಲಿ ಪ್ರತಿ ಗುರುವಾರ ಮಹಾಪೂಜೆ, ಮಹಾಮಂಗಳಾರತಿ ಮತ್ತು ಅಲ್ಪೋಪಹಾರ ವಿತರಣೆ ನಡೆಯುತ್ತದೆ. ಇಂದು ಗುರುವಾರ ಇಪ್ಪತ್ತೈದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀಕಾಂತ್ ಸಿದ್ದಪ್ಪ ಬೇವಿನಕಟ್ಟಿ ಶರಣರು ಇವರ ಐವತ್ತೇಳನೇ ಹುಟ್ಟುಹಬ್ಬ ನಿಮಿತ್ತವಾಗಿ ದಾನಮ್ಮ ದೇವಿ ಗುಡಿಗೆ ಆಗಮಿಸಿದಂಥ ಎಲ್ಲ ಸುಮಂಗಲರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಮುತ್ತೈದರಿಗೆ ಉಡಿ ತುಂಬಿ ಅವರ ಆಶೀರ್ವಾದವನ್ನು ಪಡೆದುಕೊಂಡರು. ವಿಶೇಷವಾಗಿ ಐವತ್ತೇಳನೇ ಹುಟ್ಟುಹಬ್ಬ ಈ ತೆರನಾಗಿ ಆಚರಣೆ ಮಾಡಿದ್ದು ವಿಶೇಷವಾಗಿರುತ್ತದೆ. ಅದೇ ರೀತಿ ಇಂದಿನ ಅಲ್ಪೋಪಹಾರದ ಸೇವೆ ಕೂಡ ಶ್ರೀಕಾಂತ್ ಸಿದ್ದಪ್ಪ ಬೇವಿನಕಟ್ಟಿ ಇವರು ನೆರವೇರಿಸಿದ್ದರು. ಈ ಒಂದು ಅವರ ಮಾಹಿತಿ: ಶ್ರೀಕಾಂತ್ ಸಿದ್ದಪ್ಪ ಬೇವಿನಕಟ್ಟಿ, ಜ್ಯೋತಿ ಶ್ರೀಕಾಂತ್ ಬೇವಿನಕಟ್ಟಿ ಧರ್ಮಪತ್ನಿ, ವೈಭವ್ ಶ್ರೀಕಾಂತ್ ಬೇವಿನಕಟ್ಟಿ ಮಗ, ಚಂದ್ರಶೇಖರ್ ಸಿದ್ದಪ್ಪ ಬೇವಿನಕಟ್ಟಿ ಅಣ್ಣ, ಸುವರ್ಣ ಚಂದ್ರಶೇಖರ್ ಬೇವಿನಕಟ್ಟಿ ವೈನಿ, ಪ್ರಸಾದ್ ಚಂದ್ರಶೇಖರ್ ಬೇವಿನಕಟ್ಟಿ ಮಗ, ಅಭಿಷೇಕ್ ಚಂದ್ರಶೇಖರ್ ಬೇವಿನಕಟ್ಟಿ ಮಗ, ಸ್ವಾತಿ ಪ್ರಸಾದ್ ಬೇವಿನಕಟ್ಟಿ ಮಗಳು, ವೇಲಾ ಅಭಿಷೇಕ್ ಬೇವಿನಕಟ್ಟಿ ಮಗಳು. ಉಪಸ್ಥಿತಿ ಸಂಗಮೇಶ್ ಟೌಕ್ರಿ, ಸೋಮಶೇಖರ್ ಪಚಂಡಿ, ಅಜಯ್ ಜರಡಿ, ಲಕ್ಷ್ಮೀ ಬಸ್ತವಾಡಿ, ಸ್ನೇಹ ಜರಡಿ, ಮಲ್ಲಿಕಾರ್ಜುನ್ ಹಿರೇಮಠ ಸ್ವಾಮಿಗಳು, ಸವಿತಾ ಮಲ್ಲಿಕಾರ್ಜುನ್ ಹಿರೇಮಠ ಸ್ವಾಮಿಗಳು, ಪಾರ್ವತಿ ಪಚಂಡಿ, ಅನಿತಾ ಶೆಟ್ಟಿಮನಿ, ಅಶ್ವಿನಿ ಕಮ್ತೆ, ವಿದ್ಯಾ ಸುಲ್ತಾನ್ಪುರಿ, ರೂಪಾಲಿ ತೇಲಿ ಮುಂತಾದವರು ಶರಣು ಶರಣಿಯರು ಆಗಮಿಸಿದ್ದರು. TEJ PRABHU NEWS, Sankeshwar.
Horanadu ವಾಸಿಯೇ ಅಮ್ಮ ನಮ್ಮಮ್ಮ, ಹೊರನಾಡು ವಾಸಿಯೇ ಅಮ್ಮ ನಮ್ಮಮ್ಮ, ಅನ್ನಪೂರ್ಣ ತಾಯಿಯೇ ಅಮ್ಮ ನಮ್ಮಮ್ಮ, ಅನ್ನಪೂರ್ಣ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕೊಲ್ಲಾಪುರ ವಾಸಿಯೇ ಅಮ್ಮ ನಮ್ಮಮ್ಮ, ಕೊಲ್ಲಾಪುರ ವಾಸಿಯೇ ಅಮ್ಮ ನಮ್ಮಮ್ಮ, ಮಹಾಲಕ್ಷ್ಮೀ ತಾಯಿಯೇ ಅಮ್ಮ ನಮ್ಮಮ್ಮ, ಮಹಾಲಕ್ಷ್ಮೀ ತಾಯಿಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಶೃಂಗೇರಿ ವಾಸಿಯೇ ಅಮ್ಮ ನಮ್ಮಮ್ಮ. ಶಾರದಾ ಮಾತೆ ಅಂಬಿಕಾ ಮಾತೆ, ಶಾರದಾ ಮಾತೆ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಕೊಲ್ಲೂರು ಬನಶಂಕರಿ ಮಾತೆ ಅಮ್ಮ ನಮ್ಮಮ್ಮ, ಬನಶಂಕರಿ ಮಾತೆ ಅಮ್ಮ ನಮ್ಮಮ್ಮ. ನವ್ವ ನಮಗ ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ದಾನವ್ವನಿದಾಳ ಏನವ್ವ ನಮಗ, ದಾನವ್ವನಿದಾಳ ಏನವ್ವ ನಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ಹಗಲು ಇರುಳು ಧ್ಯಾನವ
ಜೈ. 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 ಜೈ.
ನವ್ವ ನಮಗ ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ದಾನವ್ವನಿದಾಳ ಏನವ್ವ ನಮಗ, ದಾನವ್ವನಿದಾಳ ಏನವ್ವ ನಮಗ. ದಾರಿ ನೋಡುತ್ತ, ದಾರಿ ನೋಡುತ್ತ ನಿಂತಾಳ ಎದುರ. ಹಗಲು ಇರುಳು ಧ್ಯಾನವ.